ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ನಮ್ಮ ಫ್ಯಾಮಿಲಿ ಎಲ್ಲ ಅಮ್ಮ ಮನೆಗೆ ಬಂದಿದೆ. ಸಿದ್ದು ಅಂದರೆ ಸಿದ್ದು ಊರು ಊರಿಗೆ. ಆ ಸಿದ್ದು ಊರಲ್ಲಿ ಸಿದ್ದು ಮನೆಯಲ್ಲಿ ಇವತ್ತೇನೆಲ್ಲ ಆಕೈತಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀವಿ. ಆದಷ್ಟು ನೋಡಿ ನಮ್ಮ ಫ್ಯಾಮಿಲಿ ಹೇಗೆಲ್ಲ ಇದೆ ಅಂತ. ಅಂದರೆ ನಮ್ಮ ಅಮ್ಮ, ದೊಡ್ಡಮ್ಮ, ಆಂಟಿ, ಆಂಟಿ ಮಕ್ಕಳು, ದೊಡ್ಡಮ್ಮನ ಮಕ್ಕಳು ಎಲ್ಲರೂ ಸೇರಿಕೊಂಡು ಒಂದು ಕಡೆ ಸೇರಿಕೊಂಡು ಸ್ವಲ್ಪ ಎಂಜಾಯ್ ಮಾಡೋಣ ಅಂತ ಬಂದ್ವಿ. ಇವತ್ತು ಸಾಟರ್ಡೆ, ನಾಳೆ ಸಂಡೇ ಇರೋದ್ರಿಂದ ಸ್ಕೂಲ್ಗೆ ರಜಾ, ಆಫೀಸ್ಗಳಿಗೆ ರಜೆ ಇದೆ. ಅದಕ್ಕೋಸ್ಕರ ನಿನ್ನೆ ನೈಟ್ ಬಂದ್ವಿ. ಇವತ್ತು ಒಂದು ದಿನ ಇರ್ತೀವಿ, ಮತ್ತು ನಾಳೆ ಹೋಗ್ತೀವಿ. ನೋಡೋಣ ಇವತ್ತೆಲ್ಲ ಏನೆಲ್ಲ ಕತೆ ಅಂತ ಫುಲ್ ಎಂಜಾಯ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ ಇವತ್ತೊಂದಿನ ಮಟ್ಟಿಗೆ. ನೋಡೋಣ ಸ್ನೇಹಿತರೆ ಏನೆಲ್ಲ ಆಕೈತೆ ಅಂತ. ನೋಡಿ, ಮೊನ್ನೆ ಭತ್ತ ಎಲ್ಲ ಕೊಯ್ದಿದ್ರು. ಹತ್ತತ್ರ ಒಂದು ಒಂದು ತಿಂಗಳಾಯಿತು ಭತ್ತ ಕೊಯ್ದು. ಇವಾಗ ಆಲ್ರೆಡಿ ಮತ್ತೆ ನಾಟಿ ಮಾಡಿದ್ದಾರೆ. ನಾಟಿ ಮಾಡಿ ಮತ್ತೆ ಒಂದು ಸ್ವಲ್ಪನೂ ಗ್ಯಾಪ್ ಬಿಡಲ್ಲ, ಸ್ವಲ್ಪನೂ ಗ್ಯಾಪ್ ಬಿಡಲ್ಲ. ಸಡನ್ನಾಗಿ ಮತ್ತೆ ನಾಟಿ ಮಾಡೇ ಮಾಡ್ತಾರೆ. ಮತ್ತು ಬೇಸಿಗೆ ಟೈಮಲ್ಲಿ ಎರಡು ತಿಂಗಳು ಗ್ಯಾಪ್ ಇರುತ್ತೆ ಅಷ್ಟೇ. ಬೇಸಿಗೆ ಟೈಮಲ್ಲಿ ಎರಡು ತಿಂಗಳು ಗ್ಯಾಪ್ ಮಾಡಿಕೊಂಡು ಮತ್ತೆ ಅವಾಗೆಲ್ಲ ಮತ್ತೆ ನಾಟಿ ಮಾಡೋದು. ನೋಡ್ತಾ ಇರೋದು ಎಷ್ಟು ಇಬ್ಬನಿ, ಎಷ್ಟು ಚೆನ್ನಾಗಿದೆ ವಾತಾವರಣ ಮಾತ್ರ ಸಖತ್ತಾಗಿದೆ. ಜಸ್ಟ್ ಇವಾಗಿನ ಎದ್ದಿದ್ದೀವಿ, ವಾಯ್ಸ್ ಒಂಥರ ಇದೆ, ಖರಾಬಾಗಿದೆ. ನೋಡ್ತಾ ಇರ್ಬೋದು. ಹಾಂ ಲತಿಕಾ ಬಾ ಬಾ ಲತಿಕಾ. Full enjoy. ಎಷ್ಟು ಜನ ಎಷ್ಟು ಜನ ಮೆಂಬರ್ಸ್, ಎಷ್ಟು ಜನ ಇದ್ದಾರೆ?
ಹದಿನೆಂಟು.
ಹದಿನೆಂಟು ಜನ ಇದ್ದೀವಿ ಟೋಟಲ್ ಆಗಿ, ಹದಿನೆಂಟು ಜನ.
ಈ ಮನೆಯವ್ರನ್ನ ಬಿಟ್ಟು.
ಹಾಂ, ಸಿದ್ದವರು ಆ ಫ್ಯಾಮಿಲಿ ಬಿಟ್ಟು ಸೇರಿಸ್ಕೊಂಡ್ರೆ ಟೋಟಲ್ ಆಗಿರೋದು ಇಪ್ಪತ್ತೊಂದು ಜನ. ಇಪ್ಪತ್ತೊಂದು ಜನ ಹೇಗೆಲ್ಲ ಎಂಜಾಯ್ ಮಾಡ್ತೀವಿ ಅಂತ ನೋಡ್ಕೊಂಡು ಬರೋಣ. ನೋಡ್ತಿರೋದು ಫುಲ್ಲು ಇಬ್ಬನಿ. ಅವಾಗಲೇ ಅಷ್ಟಿದ್ದಿಲ್ಲ ಕವನ ಇಬ್ಬನಿ, ಇವಾಗ ಸ್ವಲ್ಪ ಜಾಸ್ತಿ ಆಗೈತಲ್ಲ, ಅವಾಗ ಅಷ್ಟೊಂದು ಇದ್ದಿಲ್ಲ.
ಹಾ, ಈ ಕಡೆನೇ ಜಾಸ್ತಿ ಇದೆ, ಆ ಕಡೆ ಇಲ್ಲ.
ಹ್ಞೂ ಅಲ್ಲಿ ಅಂದ್ರೆ ನೀರು ಐತೆ, ನೀರಂಶ ಐತಲ್ಲ ಜಾಸ್ತಿ, ಹಂಗಾಗಿ ಜಾಸ್ತಿ ಇಬ್ಬನಿ ಕಾಣಿಸ್ತದೆ.
ಈ ಕಡೆ ಇಬ್ಬನಿನೇ ಇಲ್ಲ.
ಇಲ್ಲಿ ಆಲ್ರೆಡಿ ಇಲ್ಲಿ ಟಿಫನಿಗೆ ಅಂತಂದ್ಬಿಟ್ಟು ರೆಡಿ ಮಾಡ್ತಾ ಇದ್ದಾರೆ. ಮಿರ್ಚಿ ಮತ್ತು ಒಗ್ಗರಣೆ ಮತ್ತು ಉಪ್ಪಿಟ್ಟು.
ದೊಡಮ್ಮ
ಯಾರಿಗೆಲ್ಲ ಏನೆಲ್ಲ ಇಷ್ಟ ಆಗತ್ತೆ ಅಂತಂದ್ಬಿಟ್ಟು ಅವ್ರವ್ರಿಗೆ ಇಷ್ಟಪಡಂಗೆ, ಅಂದರೆ ಉಪ್ಪಿಟ್ಟು ಕೂಡ ಇಷ್ಟಪಡ್ತಾರೆ, ಅವಲಕ್ಕಿ ಕೂಡ ಇಷ್ಟಪಟ್ಟು ತಿಂತಾರೆ, ಹಂಗೇನಿಲ್ಲ. ಏನೆಲ್ಲ ಇಷ್ಟ ಆಕತ್ತೆ ಅಂತಂದ್ಬಿಟ್ಟು ಇಲ್ಲಿ ನೋಡ್ತಾ ಇರ್ಬೋದು. ಅಮ್ಮ ಅಂದರೆ ಒಳಗಡೆನೆ ಮಾಡ್ಬೋದು, ಯಾಕಪ್ಪ ಅಂತಂದರೆ ಒಳಗಡೆ ಮಾಡಿದರೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಹೊರಗಡೆ ಮಾಡಿದರೆ ತುಂಬ ಒಂದು ಚೆನ್ನಾಗಿ ವಾತಾವರಣ ಚೆನ್ನಾಗಿರೋದ್ರಿಂದ ತುಂಬ ಖುಷಿ ಪಡ್ತಾರೆ ಅಂತಂದ್ಬಿಟ್ಟು ಎಲ್ಲರೂ ನಮ್ಮ ಆಂಟಿ ಎಲ್ಲರೂ ಸೇರಿಕೊಂಡು ಹೊರಗಡೆನೇ ಮಾಡೋಣ ಬನ್ನಿ ಅಂತಂದ್ಬಿಟ್ಟು ಹೊರಗಡೆನೇ ಹಾಕ್ಕೊಂಡಿದ್ರು. ಯಾಕಪ್ಪ ಅಂತಂದ್ರೆ ನಾವಿರೋದೇ ಹೊಲದಲ್ಲಿ, ಅದಕ್ಕೋಸ್ಕರ ಯಾರೂ ಇರೋದಿಲ್ಲ ಹೊರ ಹೊರಗಡೆ ಆದರೆ ಯಾರೂ ಇರೋದಿಲ್ಲ, ಎಲ್ಲ ನಮ್ಮದೇ ಪ್ರಪಂಚ. ಅದಕ್ಕೋಸ್ಕರ ಹೊರಗಡೆ ಮಾಡೋಣ ಬನ್ನಿ ಅಂತಂದ್ಬಿಟ್ಟು ಇಲ್ಲಿ ಅಮ್ಮ ಮಿರ್ಚಿ ಹಾಕ್ತಿದ್ದಾರೆ. ಒಗ್ಗರಣೆ ಆಲ್ರೆಡಿ ಅವಲಕ್ಕಿ ಮತ್ತು ಆಗಿದೆ ಆಲ್ರೆಡಿ. ಅವಲಕ್ಕಿ ಉಪ್ಪಿಟ್ಟು ಜಾ ಮಾಡಿ ಆಗಿದೆ. ಇವು ಮಿರ್ಚಿ ಹಾಕ್ತಿದ್ದಾರೆ. ಇಲ್ಲಿ ನೋಡ್ತಿರ್ಬೋದು, ನಾನು ಇಷ್ಟು ಕಲಿಸ್ಕೊಂಡು ಮಿರ್ಚಿ ಹಾಕೋಣ ಅಂತ ಅಂದ್ಕೊಂಡೆ, ಬಟ್ ಅಮ್ಮ ನಾನೇ ಹಾಕ್ತೀನಿ ಬಿಡು ಅಂತ ಹೇಳಿದರು. ಅವ್ರಿಗೂ ಅದಕ್ಕೆ ಅವರೇ ಹಾಕ್ತಾರಂತ ಹೇಳಿದರು. ಅದಕ್ಕೆ ಸುಮ್ಮನೆ ಆಗಿಬಿಟ್ಟೆ.
ಕ್ಯಾಮ್ರಾನ
ಇಲ್ಲಿ ನೋಡ್ತಾ ಇರ್ಬೋದು, ಹಿಟ್ಟೆಲ್ಲ ಕಲಸಿ ಇಲ್ಲಿ ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದಾರೆ. ನೋಡ್ಕೊಂಬರೋಣ ಏನೆಲ್ಲ ಆಕತಿ ಇವತ್ತಿನ ದಿನದೊಳಗೆ ಅಂತಂದ್ಬಿಟ್ಟು. ಸ್ನಾನ ಪೂಜೆ ಎಲ್ಲ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗ್ಬಿಟ್ಟು, ಇವತ್ತು ಅದರಲ್ಲಿ ಶನಿವಾರ ಬೇರೆ ಇದೆ ಅಲ್ವಾ, ಆಂಜನೇಯ ಇದ್ದಾನೆ ಇಲ್ಲೇ ನಮ್ಮ ಮನೆಯ ಪಕ್ಕ ಪಕ್ಕದಲ್ಲಿ.
ಪಾರಕ್ಕನ ಒಲ್ಲೆ ಪಾರಕ್ಕನ ತೆಗಿಯಕತ್ತಾಳ. ಯೂಟ್ಯೂಬಿಗೆ ಬಿಡ್ತಾರೆ ಇದನ್ನು. ಬಿಡ್ತಾರೆ.
ಆಂಜನೇಯ ಆಂಜನೇಯ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ದರ್ಶನ ಮಾಡಿಕೊಂಡು ಬರ್ರಿ ಅಂತ ಹೇಳಿದರು ಅಮ್ಮ.
ಯೂಟ್ಯೂಬಿಗೆ ಬಿಡ್ತೀಯಲ್ಲ ಇದನ್ನು? ಹ್ಞೂ, ಯೂಟ್ಯೂಬಿಗೆ ಬಿಡು.
ಓಕೆ ಅಂತಂದ್ಬಿಟ್ಟು ಹೋಗ್ತಾ ಇದ್ದೀವಿ.
ಒಲ್ಲೆ ಯವ್ವ.
ನೀವು ಹೋಗಿ ಬರೋ ಅಷ್ಟೊತ್ತಿಗೆ ನಮ್ದು ಇಲ್ಲಿ ಆಲ್ರೆಡಿ ಇಲ್ಲಿ ಟಿಫನ್ಗೆಲ್ಲ ರೆಡಿ ಮಾಡ್ತೀನಿ, ನೀವು ಹೋಗಿ ಬರ್ರಿ ಅಂತ ಹೇಳಿದರು. ಅಷ್ಟು ಜನ ಸೇರಿಕೊಂಡು ಇಬ್ಬರು ಅಕ್ಕಂದರು, ಒಬ್ಬರು ಅತ್ತಿಗೆ ಮತ್ತು ಮಕ್ಕಳು, ಎಲ್ಲರೂ ಮಕ್ಕಳು ಸೇರಿಕೊಂಡು ಇವತ್ತು ಹೋಗಬೇಕು ಆ ದೇವಸ್ಥಾನಕ್ಕೆ ಅಂತಂದ್ಬಿಟ್ಟು ಹೇಳಿದರು. ಓಕೆ ಅಂತಂದ್ಬಿಟ್ಟು ಇಲ್ಲಿ ಮಿರ್ಚಿ ಹಾಕ್ತಾಯಿದೆ. ಓಕೆ ಸ್ನೇಹಿತರೆ,
ಏನ್ ತಿನ್ನೋಣ?
ಮಿರ್ಚಿ ತಿನ್ನೋಣ.
ಮಿರ್ಚಿ ಹೌದಾ? ಮಿರ್ಚಿ ಜೊತೆಗೆ
ಅವಲಕ್ಕಿ, ಉಪ್ಪಿಟ್ಟು.
ಚೆನ್ನಾಗ್ಯಾವ?
ಸೂಪರ್ ಸೂಪರ್.
ಉಪ್ಪಿಟ್ಟು ಇಷ್ಟನಾ ಅವಲಕ್ಕಿ ಇಷ್ಟನಾ?
ಅವಲಕ್ಕಿ.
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 ಉಪ್ಪಿಟ್ಟು ಯಾರಿಗೆ ಇಷ್ಟ?
ನನಗಿಷ್ಟ.
ಯಾರು ನಿನಗೆ ಉಪ್ಪಿಟ್ಟ?
ನನಗಿಷ್ಟ.
ಸೂಪರ್. ಇವತ್ತಿನ ಕಾಲದಲ್ಲಿ ಉಪ್ಪಿಟ್ಟು ಇಷ್ಟಪಡೋರು ಇನ್ನೂ ಇಬ್ರು ಇದಾರಂತ ಇವಾಗ ಗೊತ್ತಾಯ್ತು.
ಉಪ್ಪಿಟ್ಟು ಎಷ್ಟು ನಿಮಗೆ ಗೊತ್ತಿಲ್ಲ.
ಏನ
ಉಪ್ಪಿಟ್ಟು ಎಷ್ಟು ನಿಮಗೆ ಗೊತ್ತಿಲ್ಲ.
ಗೊತ್ತಿಲ್ಲ ಅಂತ? ಏ ನನಗೆ ಇಷ್ಟಪ್ಪ.
ಕೊಡಲ್ಲ ಅಜ್ಜಿಗೆ.
ಆಂಟಿ ಮಿರ್ಚಿ
ಪ್ಲೇಟ್ ತಗೋಬೇಕು ಬಿಡಮ್ಮ.
ಆಂಟಿ
ನಾನು ಬಿಡಕ್ಕೆ ಅಲ್ಲ, ನಾನು ಬಿಡಕ್ಕೆ ಅಲ್ಲ.
ಚಂದ ಹೇಳ್ತಾಳೆ ನೋಡ್ರಿ.
ಹೋಗೋಣಾಕ? ಶನಿವಾರ ಇವತ್ತು ಆಂಜನೇಯ ಗುಡಿಗೆ ಹೋಗಿ ಹೋಗಿ ಬಂದು ಇವಾಗ ಟಿಫನ್ ಮಾಡ್ಬೇಕಂತ ನಿರ್ಧಾರ ಮಾಡಿಬಿಟ್ಟಿದ್ವಿ. ಇವಾಗ ಆಲ್ರೆಡಿ ಎಷ್ಟಾಗ ಟೈಮ್? ಹತ್ತು ಹತ್ತು ಗಂಟೆ ಆಗೈತಿ.
ಹ್ಞೂ ಹತ್ತು ಗಂಟೆ ಆಗೈತಿ. ಹತ್ತು ಗಂಟೆ ಆದಮೇಲೆ ಇವಾಗ ಸ್ನಾನ ಪೂಜೆ ಎಲ್ಲ ಮುಗಿಸಿ ಇವಾಗ ಆಂಜನೇಯ ಗುಡಿಗೆ ಹೋಗಿ ಬಂದು ಟಿಫನ್ ಮಾಡ್ತೀವಿ. ಟಿಫನ್ ಮಾಡಬೇಕಾದ್ರೆ ಸಿಗ್ತೀವಿ. ಬನ್ನಿ, ಇವಾಗ ಆಂಜನೇಯ ಟೆಂಪಲ್ಗೆ ಹೋಗಿ ತೋರಿಸ್ತೀನಿ ಯಾವ ಥರ ಪೂಜೆ ಮಾಡಿದ್ದಾರೆ ಅಂತ. ಅಜ್ಜವರು ಪೂಜೆ ಎಲ್ಲ ಮಾಡಿದ್ದಾರೆ. ಬನ್ನಿ ಸ್ನೇಹಿತರೆ, ಬಾಕ ಬನ್ನಿ, ಎಲ್ಲ ಬನ್ನಿ. ಅಲ್ಲಿ ಟಿಫನ್ ನಡೀತಾ ಇದೆ. ಸ್ವಲ್ಪ ಜನದ್ದು ಸ್ವಲ್ಪ ಜನದ್ದು ಟಿಫನ್ ಆಗಿದೆ. ಇವಾಗ ನಾವು ದೇವಸ್ಥಾನಕ್ಕೆ ಹೋಗಿ ಬಂದು ಟಿಫನ್ ಮಾಡಬೇಕು. ಇವತ್ತೆಷ್ಟು ಬೆಳಗ್ಗೆ ಎದ್ದು ಮಾಡ್ಬೇಕಂದ್ರೂ ಬೆಳಗ್ಗೆ ಆಗೋದೇ ಇಲ್ಲ, ಯಾಕಂದರೆ ತುಂಬ ಜನ ಇರೋದ್ರಿಂದ ತುಂಬ ಸ್ವಲ್ಪ ಕಷ್ಟ ಆಗುತ್ತೆ ಮಾಡೋದಕ್ಕೆ. ಹಾಯ್ ಲತಿಕಾ,
ಹಾಯ್,
ಟಿಫನ್ ಆಗತ್ತಲ್ಲ ನಿಮ್ಮದು?
ನಮ್ದಾಯ್ತು.
ನಮ್ದಿನ್ನೂ ಆಗಿಲ್ಲ. ದೇವಸ್ಥಾನಕ್ಕೆ ಹೋಗಿ ಬಂದು ಟಿಫನ್ ಮಾಡಿದ್ರೆ. ಹಾಂ ಅಮ್ಮ, ನನ್ನ ಮಗಳದೇನೋ ಟಿಫನ್ ಆಗೈತಿ, ಸ್ನಾನ ಆಗಿಲ್ಲ. ಹಾಯ್ ಮಾಡು. ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬರೋ ಅಷ್ಟೊತ್ತಿಗೆ ಮುಗೀತು ಕತೆ. ಸ್ಟಿಚಿಂಗು ಬ್ಲೌಸು ಏನೂ ಇಲ್ಲ, ಎಲ್ಲ ಫ್ರೀ ಮಾಡ್ಕೊಂಡು ಸ್ವಲ್ಪ ದಿನ ಎಂಜಾಯ್ ಮಾಡೋಣ ಅಂತ ಬಂದ್ವಿ ಎಲ್ಲ ಫ್ಯಾಮಿಲಿ ಅಮ್ಮನ ಮನೆಗೆ. ಊರಿಗೆ ಹೋಗಿದ್ಮೇಲೆ ಬ್ಲೌಸ್ ಸ್ಟಿಚಿಂಗು ಮತ್ತು ಕಟ್ಟಿಂಗ್ ಎಲ್ಲ ಶೇರ್ ಮಾಡ್ಕೊತೀನಿ. ಸದ್ಯಕ್ಕೆ ಸಾರಿ. ಎಷ್ಟು ಜನ ಕಾಯ್ತಾ ಇದ್ದಾರೆ ಅನ್ನೋ ಬ್ಲೌಸ್ ಸ್ಟಿಚಿಂಗು ಕಟ್ಟಿಂಗು ಆಗ್ತಾಯಿಲ್ಲ ನೀವು ಅಂತ ಕಮೆಂಟ್ ಕೂಡ ಮಾಡ್ತಾ ಇದ್ದೀರಾ. ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀ
ಭಾರಿ ಸಖತ್ತಾಗೈತಕ್ಕ, ಫಸ್ಟಿಗಿಂತ ಇವಾಗ ಭಾರಿ ಚೆನ್ನಾಗಿ ಮಾಡ್ಯಾರ.
ಜೈ ಶ್ರೀರಾಮ್.
ಹೌದು, ಭಾರಿ ಚೆನ್ನಾಗಿ ಮಾಡತ್ತೆ.
ಜೈ ಶ್ರೀರಾಮ್.
ಹ್ಞೂ
ಏನಮ್ಮ ತಂದಿಟ್ಟಿಲ್ಲಿ ಅವಾಗಲೇ ಕೊಟ್ಟಿದ್ರೆ ಮತ್ತೆ ಈಗ
ಅವರು ಊರಿಗೆ ಹೋದ್ರಜ್ಜ, ಕಾಯಿನ್ ಕೊಡು, ಕಾಯಿನ್ ನಮ್ದು ಮತ್ತೆ ಈಗ.
ಊರಿಗೆ ಹೋದ ತಗೊಂಡಿಲ್ಲ ಒಂದೇ ಮನೆಯಾ?
ನಾನು ನೋಡಿಲ್ಲ.
ಹೌದು.
ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್ ಹೇಳು. ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್,
ಶ್ರೀರಾಮ್ ಜೈ ರಾಮ್ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ರಾಮ್.
ಶ್ರೀರಾಮ್ ಜಯ ಜಯ ರಾಮ್, ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್.
ಅದು ಗಣಪನ ದೇವಸ್ಥಾನ ಐತಲ್ಲಮ್ಮ.
ಹಾಂ.
ಬರ್ತೀನಿ.
ಹ್ಞೂ.
ನೀವು ಬಂದೇ ಬಿಟ್ರಲ್ಲ, ಅದು ಆಯ್ತು ಅನ್ಬಿಡತ್ತಾನೆ.
ಇಲ್ಲ ತಾತ, ಅವರು ಊರಿಗೆ ಹೋದ್ರೆ ಬೆಳಿಗ್ಗೆ ಒಬ್ರು, ಹಂಗಾಗಿ ಬೇಗ ಬಂದಿದ್ರು.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಹಚ್ಚ ಬರಮ್ಮ, ಕೊಡು ನೀನು ಹಚ್ಚ.
ಬನ್ನಿ ಇವಾಗ ಟಿಫನ್ ಮಾಡೋಣ ಎಲ್ಲರೂ ಸೇರಿ. ಬಿಸಿ ಬಿಸಿ ಮಿರ್ಚಿ, ಮಂಡಕ್ಕಿ, ಉಪ್ಪಿಟ್ಟು, ಅವಲಕ್ಕಿ, ಏನ್ ಬೇಕೋ ಅದು.
ಅದು ಅಂತಿರ್ತದ ಪಾಪ. ನೀನ್ ಹಂಗ.
ಈಗೇನ್ ಮಾಡ್ತಿದ್ದೀರಿ ಎಲ್ಲರೂ?
ಮಿರ್ಚಿ ತಿನ್ನಕತ್ತೀವಿ, ಟಿಫನ್ ಮಾಡ್ಬೇಕು ಇವಾಗ.
ಹೌದಾ? ಏನ್ ಟಿಫನ್ಗೆ?
ಅವಲಕ್ಕಿ ಮಿರ್ಚಿ ಎರಡು, ಮತ್ತೆ ಇದು ಅವಲಕ್ಕಿ ಮಿರ್ಚಿ ಉಪ್ಪಿಟ್ಟು.
ಹೌದಾ? ಹಾ.
ಯಾರಿಗೆ ಏನ್ ಇಷ್ಟ ಅದು?
ಯಾರಿಗೇನ್ ಇಷ್ಟ? ಹೌದಾ? ಹ್ಮ್, ತಿನ್ನಿ ತಿನ್ನಿ, ಎಂಜಾಯ್ ಎಂಜಾಯ್.
ಬನ್ನಿ ಟಿಫನ್ ಮಾಡೋಣ ಎಲ್ಲರೂ.
ಇಲ್ಲ, ಆರಿದ್ರೆ ಎಂತ ಆಗ್ಲಿ ಸತ್ತು.
ಹೌದು.
ಸುಡೋದ ಹೋದ್ರ.
ಓಕೆ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಮಧ್ಯಾಹ್ನದಿಂದ ಮತ್ತೆ ವ್ಲಾಗ್ ಸ್ಟಾರ್ಟ್ ಆಗುತ್ತೆ. Thank you for watching.